ಮಾತ ಕಾರ್ಯಗಳ ಮೂಲ ವಿಘ್ನ ನಿವಾರಕ ನಂಜಿನ ವಿಘ್ನ ನಿವಾರಕಿ ವಿಘ್ನೇಶ್ವರ ದೇವರ ಪಾದದ ಒಂದು ಮೈರಳಿಕೆ ದೇವಿ ಪವಿತ್ರವಾಯ ನಮ್ಮನ್ನ ನೆಲೆಯಾದ ಜಗತ್ತಿನೇ ಕಾಪುನಂಚಿನ ಕಿರಾತಮೂರ್ತಿ ಮಹಾಲಿಂಗೇಶ್ವರ ದೇವರ ಪಾದಗಳು ತೆರಣಿತಕ್ಕ ಒಂದು ಕಲಾಮಾತೆ ಶಾರದಿನ ಮನಸ್ಸು ವಂದಿಸ ಒಂದು ಇನಿ NG creation ನಡಿಟ್ಟು ನಮ್ಮ ಒಂಜಿ ಕಿರು ಚಲನಚಿತ್ರ ಮತ್ತೆ ಬಿಡುಗಡೆ ಕಾರ್ಯಕ್ರಮ ಸೇರಿದ. ಈ ಬಿಡುಗಡೆ ಕಾರ್ಯಕ್ರಮಕ್ಕೂ ನಮನ ಈ ಒಂಜಿ ಮೈರಳಿಕೆದ ಕಿರಾತಮೂರ್ತಿ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮಂಡಲದ ಅಧ್ಯಕ್ಷರು, ಅದೇ ರೀತಿ ಮದ್ದಡ್ಕದ ಪೇರ್ದ ಅಧ್ಯಕ್ಷರಾಗಿದ್ದ ಗೋಪಾಲ್ ಶೆಟ್ರು ಈ ಕಾರ್ಯಕ್ರಮಡು ಐನ ನಮಗೆ ಬಿಡುಗಡೆ ಮಲ್ಪರಲ್ಲೇರು. ಅರೇನೆ ಈ ಕಾರ್ಯಕ್ರಮಕ್ಕೂ NG creation ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಮಾಡ್ತಾರೆ. ದೇವರಿಗೆ ಪ್ರಾರ್ಥನೆದ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೂ ಚಾಲನೆ ಕೊಡಲು ನಮನ ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಅಂಚನೆ ಅರ್ಚಕ ವರ್ಗದಗಳಿಗೆ ಮಾತ್ರ ಈ ಕಾರ್ಯಕ್ರಮಕ್ಕೂ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸುತ್ತದೆ. ಅದೇ ರೀತಿ ಈ ಒಂಜಿ ದೇವಸ್ಥಾನದ ಆಡಳಿತ ಮಂಡಲದ ಪ್ರಧಾನ ಕಾರ್ಯದರ್ಶಿ ವಿಮಲಾಕ್ಷ ಗೌಡ ನಿಮ್ಮೆಲ್ಲ ಈ ಕಾರ್ಯಕ್ರಮದಲ್ಲಿ ಅರೆಲ್ಲ ಈ ಕಾರ್ಯಕ್ರಮಕ್ಕೂ ಪ್ರೀತಿಪೂರ್ವಕವಾದ ಸ್ವಾಗತಿಸುವುದು. NG creation ನಡೀಟ್ ನಿರಂಜನ್ ಗೌಡ ಪುರಣ್ಕೆರೆ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮಾತನಂಚಿನ ಸೀಂತ್ರಿದಾಯಿ ಸೀಂತ್ರಿದಾಯಿ ಪನ್ಪಿನ ಒಂಜಿ ಬಾಲ ಕಲಾವಿದರನ್ನು ಒಳಗೊಂಡಿನಂಚಿನ ಈ ಕಿರುಚಿತ್ರ ಈ ದೇವಸ್ಥಾನಡು ಬಿಡುಗಡೆ ಆಪುಂಡು. ಈ ಕಿರುಚಿತ್ರದ ಯಶಸ್ವಿಗೆ ನಮನ ಪ್ರಧಾನ ಅರ್ಚಕರು ದೇವರ ಪ್ರಾರ್ಥನೆ ಮಲ್ಪರಲ್ಲಿ. ತನ್ನ ದುಂಬುಗು ಈ ಒಂಜಿ ಕಿರುಚಿತ್ರವನ್ನು ಬಿಡುಗಡೆ ಮಲ್ಪರ ಗೋಪಾಲ್ ಶೆಟ್ರು ಈ ದೇವಸ್ಥಾನದ ಆಡಳಿತ ಮಂಡಲದ ಅಧ್ಯಕ್ಷರು, ಅದೇ ರೀತಿ ಮತ್ತರ್ಕ ಪೇದರ ಅಧ್ಯಕ್ಷರ ಗೋಪಾಲ್ ಶೆಟ್ಟರ್ ವಿನಂತಿ ಮಾಡ್ತಾರೆ.
ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭೇದ್ಯಸ್ತ್ರಾಯಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಮೃತ್ಯುಂಜಯ ಮಹಾದೇವ ತ್ರಾಹಿಮಾಂ ಕೃಪಯಾ ಶಿವ ಜನ್ಮ ಮೃತ್ಯು ಜರಾರೋಗೈ ಪೀಡಿತಂ ಕರ್ಮಬಂಧನೆ. ವಿಘ್ನ ನಿವಾರಕನಾದಂತಹ ಮಹಾಗಣಪತಿ, ದುರಿತನಾಶಿನಿಯಾಗಿ ಇರುವಂತಹ ದುರ್ಗೆ, ಭಕ್ತರ ಪರಿಪಾಲಕನಾದಂತಹ ಗ್ರಾಮದ ಆರಾಧ್ಯ ದೇವನಾಗಿರತಕ್ಕಂತಹ ಕಿರಾತಮೂರ್ತಿ ಮಲಿಂಗೇಶ್ವರ ಸ್ವಾಮಿ ಕಡಿತಾವರೆಗಳಲ್ಲಿ ಭಕ್ತರು ಕಲೆಯ ಮೇಲಿನ ಆಸಕ್ತಿಯಿಂದ ಮಾಡಿದಂತಹ NG creation ವತಿಯಿಂದ ನಿರ್ಮಿಸತಕ್ಕಂತಹ ಕಿರುಚಿತ್ರವನ್ನು ಇವತ್ತಿನ ದಿವಸ ಕ್ಷೇತ್ರಾಧೀಶ್ವರನಾದಂತಹ ಕಿರಾತಮೂರ್ತಿ ಮಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಮಾಡ್ತಾ ಇದ್ದೇವೆ. ಆ ಕಿರುಚಿತ್ರದ ಸಮಸ್ತವಾದಂತಹ ಯಶಸ್ವಿಗೊಳಿಸುವಂತಹ ಭಗವಂತ ಅನುಗ್ರಹವನ್ನು ಮಾಡಿಕೊಟ್ಟು ಮುಂದೆಯೂ ಸಹ ಇದೇ ರೀತಿಯಾಗಿ ಕಲೆಯನ್ನ, ಕಲಾವಿದರನ್ನ ಪೋಷಿಸಿ ಆರಾಧಿಸುವಂತಹ ಎಲ್ಲ ರೀತಿಯಾದಂತಹ ಅನುಗ್ರಹವನ್ನ ಅವರಿಗೂ ಅವರ ಸರ್ವರಿರುವಂತಹ ತಂಡಕ್ಕೂ ಭಗವಂತ ಅನುಗ್ರಹವನ್ನ ಮಾಡಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಿಕೊಡ್ಲಿ. ಯಾವುದೇ ರೀತಿಯಾದಂತಹ ಧನ ಧಾನ್ಯಗಳಂತಹ ಅವರಿಗೆ ಯಾವುದೇ ಕೊರತೆ ಬಾರದಂತೆ ಇನ್ನೂ ಹೆಚ್ಚಿನಂತಹ ದೊಡ್ಡದಾದಂತಹ ಚಲನಚಿತ್ರವನ್ನ ನಿರ್ಮಿಸಿ ಜನರನ್ನ ಮನೋರಂಜಿಸುವಂತಹ ಕಾರ್ಯ ಅವರಿಂದ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ.